ಎಸ್, ಸೊ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಬನ್ನಿ ಫಸ್ಟ್ ಪ್ರೋಮೋ ಜಲಕ್ ಹೇಗಿದೆ ಅಂತ ನೋಡೋಣ.
ಇಲ್ಲಿ ನಿಮಗೆ ಯಾವ್ದಾರ ಹೋಟೆಲ್ಗೆ ಹೋದಾಗ ವೇಟರ್ ಈ ತರ ಮಾತಾಡಿದ್ರೆ ನಿಮ್ಗೆ ಓಕೆ ಆಗಿರೋದ?
ಇನಿಷಿಯಲಿ ಗಿಲ್ಲಿ ತಪ್ಪು ಮಾಡ್ದ ಸರ್.
ಎಸ್, ನೋಡಿದ್ರಲ್ಲ, ಕ್ಯಾಪ್ಷನ್ ಏನಪ್ಪಾ ಕೊಟ್ಟಿದ್ದಾರೆ ಅಂತಂದ್ರೆ ಗಿಲ್ಲಿ ಕಾಮಿಡಿಗೆ ಬ್ರೇಕ್ ಬೀಳುತ್ತಾ ಅಂತ ಮಾಡ್ಬಿಟ್ಟು ಕ್ವಶನ್ ಮಾರ್ಕ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಗಿಲ್ಲಿಯವ್ರ ಕಾಮಿಡಿಗೆ ಇಲ್ಲಿ ಬ್ರೇಕ್ ಬೀಳಲ್ಲ. ಇವಾಗ ಏನೊಂದು ಕಾನ್ಸೆಪ್ಟ್ ಕೊಟ್ಟಿದ್ರು, ಹೌದು ಕೆಲವೊಂದ್ ಕಡೆ ತಪ್ಪು ಮಾತಾಡಿದಾರೆ, ಆದ್ರೆ ಇಲ್ಲಿ ಗಿಲ್ಲಿಯವ್ರ ಮುಖನ ನೋಡಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಎಲ್ಲರೂ ಕೂಡ ಇಲ್ಲಿ ರಿವರ್ಸ್ ಹೊಡಿತಿದ್ದಾರೆ. ಇಲ್ಲಿ ಪ್ರೋಮೋದಲ್ಲೇ ಗೊತ್ತಾಗ್ತದೆ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ ಅಂದ್ಬಿಟ್ಟು. ಆ ಒಂದು ವರ್ಡಲ್ಲೇ ಅರ್ಥ ಮಾಡ್ಕೊಳ್ಬೋದು ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ಗಿಲ್ಲಿಯವ್ರಿಗೆ ಕ್ಲಾಸಸ್ ಸಿಗ್ತದೆ. ಹೌದು, ಕೆಲವೊಂದ್ ಕಡೆ ಎರಡ್ ಮೂರ್ ಕಡೆ ತಪ್ಪು ಮಾತಾಡಿದ್ದಾರೆ, ಆದ್ರೆ ನೋಡಿ ಹಿಂದೆ ಒಂದು ಮುಂದೆ ಒಂದು ಮಾತಾಡೋರು ಇಲ್ಲಿ ಗಿಲ್ಲಿಯವ್ರ ಮಧ್ಯನೇ ಇದ್ದಾರೆ, ಜೊತೆಗೆ ಇದ್ದಾರೆ. ಸ್ವಲ್ಪ ಇಲ್ಲಿ ಗಿಲ್ಲಿಯವರು ಅರ್ಥ ಮಾಡ್ಕೋಬೇಕಾಗಿದೆ. ಆಲ್ಮೋಸ್ಟ್ ಇವಾಗ ಅರ್ಧ ಆಟ ಮುಗ್ದೋಗಿದೆ ಬಿಗ್ ಬಾಸ್ ಮನೆಯಲ್ಲಿ. ಏನಿದ್ರು ಇನ್ನು ಕೆಲವೇ ಕೆಲವುಗಳು ದಿವಸ ಇಲ್ಲಿ ಬಾಕಿ ಇರೋದು. ಈ ಒಂದು ಕೆಲವು ದಿವಸ ಏನಿದೆ ತುಂಬಾ ಸೀರಿಯಸ್ ಆಗಿ ಆಟ ಆಡ್ಬೇಕಾಗತ್ತೆ. ಅವ್ರ ಜೊತೆನೇ ಇದ್ದು ಇಲ್ಲಿ ಅವ್ರಿಗೆ ದ್ರೋಹ ಬಗೆಯವರಿಂದ ಸ್ವಲ್ಪ ದೂರ ಇದ್ರೆ ತುಂಬಾನೇ ಒಳ್ಳೇದು ಅಂತ ಅನ್ಸುತ್ತೆ. ಬನ್ನಿ ಫಸ್ಟ್ ಇಲ್ಲಿ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಸರ್ ಇಲ್ಲಿ ಕೇಳ್ತಾರೆ, ಗಿಲ್ಲಿ ನೀವೇನಾದ್ರೂ ಇಲ್ಲಿ ಹೋಟೆಲ್ಗೆ ಹೋದಾಗ ವೇಟರ್ ಈ ರೀತಿ ಮಾತಾಡಿದ್ರೆ ನಿಮ್ಗೆ ಓಕೆನಾ ಅಂತ ಇಲ್ಲಿ ಕೇಳಿದ್ರು. ಹೌದು, ಇಲ್ಲಿ ಓಕೆ ಅಲ್ಲ. ನಾನು ಹೇಳ್ತಿರೋದು ಕೇವಲ ಆ ಒಂದು ಎರಡು ಪದಗಳ ಬಗ್ಗೆ. ಫಸ್ಟ್ ಇಲ್ಲಿ ಗಿಲ್ಲಿಯವರು ಈ ರೀತಿ ಮಾತಾಡಿದ್ ಕರೆಕ್ಟಾ ಇಲ್ವಾ ಅಂತ ಅಂದ್ಬಿಟ್ಟು ಕಾವ್ಯ ಅವರು ಉತ್ತರ ಕೊಟ್ಟಿದ್ದಾರೆ ಪ್ರೋಮೋದಲ್ಲಿರೋ ಪ್ರಕಾರ. ಇನಿಷಿಯೇಟ್ಲಿ ಗಿಲ್ಲಿ ಮಾತಾಡಿದ್ದು ತಪ್ಪು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಹೌದು, ಅವ್ರಿಗೆ ಇಲ್ಲಿ ತಪ್ಪು ಅಂತ ಅನ್ಸಿದೆ, ಎಲ್ರಿಗೂ ಕೂಡ ಹಾಗೆ ಅನ್ಸುತ್ತೆ. ಯಾಕಂತಂದ್ರೆ ಮದ್ವೆ ವಿಚಾರದ ಬಗ್ಗೆ ಮಾತಾಡಿದ್ದು ಮತ್ತೆ ತಿನ್ನೋ ವಿಚಾರದಲ್ಲಿ ಮಾತಾಡಿದ್ದು. ಫಸ್ಟ್ ಟೈಮ್ ನಾನು ಹೇಳ್ತಿರೋದು ಇಲ್ಲಿ, ಫಸ್ಟ್ ಟೈಮ್ಗೆ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ ಅಂತ ಹೇಳಿದ್ರಲ್ಲ ಆ ವರ್ಡ್ಗೆ, ಹೌದು ತಪ್ಪು ಮಾತಾಡಿದ್ದಾರೆ, ಎಲ್ಲೋ ಒಂದೆರಡು ಕಡೆ ಮಿಸ್ಟೇಕ್ ಆಗಿದೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಕಾವ್ಯ ಅವರು ಆ ಒಂದು ಇದಕ್ಕೆ ಹೇಳಿದ್ರು. ಮತ್ತೆ ಇಲ್ಲಿ ನೆಕ್ಸ್ಟ್ ರಜತ್ ಅವ್ರು ಮಾತಾಡ್ತಾರೆ, ಪುಕ್ಸಟ್ಟೆ ತಿನ್ನಕ್ ಬಂದಿದ್ದೀರಾ ಅಂತ ಹೇಳಿದ್ರು. ಮತ್ತೆ ಇಲ್ಲಿ ಮಂಜೂರ್ ಮದುವೆ ಬಗ್ಗೆ ಇಲ್ಲಿ ಮಾತಾಡಿದ್ರು ಅಂತ ಅಂದ್ಬಿಟ್ರು. ಪಾಪ ಇವರೇನೂ ಕೂಡ ಮಾತಾಡ್ಲಿಲ್ಲ ಗಿಲ್ಲಿಯವ್ರ ಬಗ್ಗೆ. ಇಲ್ಲಿ ಗಿಲ್ಲಿಯವ್ರು ಮಾತಾಡಿದ್ರು, ಹೌದು, ಇವ್ರು ಇಲ್ಲಿ ಕ್ಯಾಪ್ಟನ್ಸಿ ರೂಮಲ್ಲಿ ಕೂತಾಗ ಏನ್ ಮಾತಾಡಿದ್ರು, ಇಲ್ಲಿ ಅಂಬರೀಶ್ ಅವ್ರ ತರ ಮಾತಾಡ್ ತೋರ್ಸು ಅಂತ ಹೇಳಿದ್ರು. ಇಲ್ಲಿ ಇವ್ರೇನ್ ಮಾತಾಡಿದ್ರು ಧ್ರುವಂತವರು ಮತ್ತೆ ಇಲ್ಲಿ ಧನುಷ್ ಅವರು ಅದೇ ವರ್ಡ್ನ ಇಲ್ಲಿ ಯೂಸ್ ಮಾಡಿದ್ರು ಆಕ್ಚುಲಿ ಗಿಲ್ಲಿಯವ್ರಿಗೆ. ಅದನ್ನ ಇಲ್ಲಿ ಹೇಳಿಲ್ಲ, ಈ ಒಂದು ವಿಟಿನ ಹಾಕ್ಬಿಟ್ಟು ಅವ್ರಿಗೆ ತೋರಿಸ್ಬೇಕು, ನೀವೇನ್ ಮಾತಾಡಿದ್ರಿ ಹಾಗಾದ್ರೆ ಅಂತ ಅಂದ್ಬಿಟ್ಟು. ತೋರಿಸ್ತಾರ ಇಲ್ವಾ ನೋಡೋಣ ಕಾದ್ಬಿಟ್ಟು. ಬಟ್ ಕೆಲವೊಬ್ರಿಗೆ ಈ ಒಂದು ಸಿಚುವೇಶನ್ ಏನ್ ನಡೆದಿತ್ತು ಕ್ಯಾಪ್ಟನ್ಸಿ ರೂಮಲ್ಲಿ ಕುತ್ಕೊಂಡು ತ್ರಿವಿಕ್ರಮ್ ಅವರಾಗಿರ್ಬೋದು ಮತ್ತಿಲ್ಲಿ ರಜತ್ ಅವರಾಗಿರ್ಬೋದು, ಹನುಮಂತನ್ 10% ಕೂಡ ಇವನು ಇಲ್ಲ ಗಿಲ್ಲಿ, ಇವನು ಕಾಮಿಡಿನೇ ಮಾಡ್ತಲ್ಲ ಅಂತ ಇವ್ರುಗಳು ಬೈದ್ರಲ್ವಾ, ಹಿಂದೆ ಒಂದು ಮುಂದೆ ಒಂದು ಮಾತಾಡ್ಕೊಂತಿದ್ರು. ಮತ್ತೆ ಅಷ್ಟೆಲ್ಲ ಬೈದ ಮೇಲೆ ಇಲ್ಲಿ ಗಿಲ್ಲಿಯವ್ರು ಕಾಮಿಡಿ ಮಾಡ್ತಿದ್ರೆ ನಗ್ತಿದ್ರು. ಯಾವ ರೀತಿ ಇದೆ ನೋಡಿ, ಇಲ್ಲಿ ರಜತ್ ಅವ್ರು ಮಾತಾಡಿದ್ರೆ ಮಾತ್ರ ಕಾಮಿಡಿ, ಅವ್ರು ಏನ್ ಮಾತಾಡಿದ್ರು ಅದು ನ್ಯಾಯವಾಗಿರುತ್ತೆ. ಇಲ್ಲಿ ಗಿಲ್ಲಿಯವ್ರು ಏನೇ ಮಾತಾಡಿದ್ರು ಕೂಡ ಅನ್ಯಾಯವಾಗಿ ಮಾತಾಡ್ತಾರೆ, ಇನ್ನೊಬ್ಬರನ್ನ ಕೆಳಗಡೆ ಹಾಕಿ ಮಾತಾಡ್ತಾರೆ, ಹರ್ಟ್ ಆಗಂಗೆ ಮಾತಾಡ್ತಾರೆ ಅಂತ ಇಲ್ಲಿ ಹೇಳ್ತಾ ಇದಾರೆ. ಇದಾಗಿದ ತಕ್ಷಣನೇ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ಆ ಟಾಂಟ್ಗಳು ನಮ್ ಕೈಲಿ ತಡ್ಕೊಳಕ್ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು. ಫಸ್ಟ್ ಆಫ್ ಆಲ್ ಊಟದ ವಿಚಾರ ಬರುತ್ತಲ್ವಾ, ತಟ್ಟೆ ವಿಚಾರ, ಈ ತಟ್ಟೆ ನಂದು ಅಂತ ಅಂದ್ಬಿಟ್ಟು ಗಿಲ್ಲಿ ಅವ್ರು ಹೇಳ್ತಾರ. ಅವಾಗ ಇಲ್ಲಿ ನಿಂದೊಂದು ಬದುಕ ಈ ರೀತಿ ಬದುಕ್ಬೇಕಾ ಅಂತ ಅಂದ್ಬಿಟ್ಟು ಇಲ್ಲಿ ತ್ರಿವಿಕ್ರಮ್ ಅವರು ಕೇಳ್ತಾರೆ. ಸಮಥಿಂಗ್ ವರ್ಡ್ ಕೂಡ ಇಲ್ಲಿ ಆಡ್ ಆಗುತ್ತೆ. ಯಾಕಂತಂದ್ರೆ ಮೊಟ್ಟೆ ವಿಚಾರ ಸಿಕ್ಕಾಪಟ್ಟೆ ದೊಡ್ಡದಾಗಿ ಜಗಳ ಆಗುತ್ತೆ. ಈ ಜಗಳ ಊಟಕ್ಕೆ ಕೂತಾಗ ನಾ ಏನೋ ಅನ್ನ ಕಿತ್ಕೊಳಕ್ ಬಂದಿದ್ಯಾ ಅಂತ ಅಂದ್ಬಿಟ್ಟು ಇಲ್ಲಿ ಮಂಜು ಅವ್ರು ಕೂಡ ತಿರ್ಗಿಸ್ಬಿಟ್ಟು ಹೇಳ್ಬಿಡ್ತಾರೆ. ಇಲ್ಲಿ ಗಿಲ್ಲಿ ಅವ್ರು ಮಾತಾಡಿದ್ದು ತಟ್ಟೆ ವಿಚಾರ, ಆದ್ರೆ ಅದನ್ನ ತಿರ್ಗಿಸಿ ಹೇಳಿದ್ದು ಬೇರೆ ರೀತಿಯಾಗಿ ಇಲ್ಲಿ ಮಂಜು ಅವ್ರು ತಿರುಗಿಸ್ಬಿಟ್ಟು ಹೇಳ್ತಾರೆ. ಇಲ್ಲಿ ತ್ರಿವಿಕ್ರಮ್ ಅವ್ರು ಕೂಡ ಮಾತಾಡ್ತಾರೆ, ಹೋಗಿ ಹೋಗಿ ಹುಡುಗಿ ಹತ್ರ ಹೋಗ್ಬಿಟ್ಟು ಮೊಟ್ಟೆ ಕೇಳ್ತೀಯೋ ನಿಂದೊಂದು ಬಾಳ ಅಂತ ಎಲ್ಲ ಮಾತಾಡ್ತಾರೆ. ಆದ್ರೆ ಅವ್ರು ಕೊಡ್ತಾ ಇರೋ ಟಾಂಟ್ಗಳನ್ನ ಇವರು ತಡ್ಕೊಳಕ್ ಆಗ್ಲಿಲ್ಲ ಅಂತ ಇಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದಾರೆ. ಇದಾದ್ಮೇಲೆ ಸ್ಪಂದನ ಅವ್ರು ಹೇಳ್ತಾರೆ, ಪರ್ಫಾರ್ಮ್ ಮಾಡಕ್ ಹೋಗ್ತಾನೆ, ಇದರಿಂದ ಬೇರೆಯವ್ರ ಮನ್ಸಿಗೆ ನೋವಾಗ್ತದೆ ಅನ್ನೋ ಒಂದು ಪ್ಯಾಟರ್ನ್ ಏನಿದೆ ಅದು ನನಗೆ ಇಷ್ಟ ಆಗ್ತಲ್ಲ ಅಂತ ಅಂದ್ಬಿಟ್ಟು ಸ್ಪಂದನ ಅವ್ರು ಹೇಳಿದ್ರು. ಆದ್ರೆ ನೋಡಿ ಇಲ್ಲಿ ಕಿಚ್ಚ ಸುದೀಪ್ ಸರ್ ಕೇಳಿದಾಗ ಈ ರೀತಿಯಾಗಿ ಹೇಳ್ತಾ ಇದಾರೆ. ಆದ್ರೆ ಮೋಕ್ಷಿತ್ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ನಿನ್ನೆ ಇಲ್ಲಿ ಇಲ್ಲ ಗಿಲ್ಲಿಯವರು ಕೂಡ ಕಾಮಿಡಿ ಮಾಡ್ತಿದ್ರು, ಅದನ್ನ ಇಲ್ಲಿ ಅವರೇ ಟ್ರಾಜಿಡಿ ಆಗಿ ತಗೊಂಡಿದ್ದು ಅಂತ ಇಲ್ಲಿ ಹೇಳಿದ್ರು. ಅಂದ್ರೆ ಹಿಂದೊಂದು ಮುಂದೊಂದು ಮಾತಾಡ್ತಾ ಇದ್ದಾರೆ ಸ್ಪಂದನ ಅವರು. ಸ್ವಲ್ಪ ಇಲ್ಲಿ ಗಿಲ್ಲಿಯವರು ಹುಷಾರಾಗಿ ಇವ್ರುಗಳ ಜೊತೆ ಇದ್ರೆ ತುಂಬಾನೇ ಒಳ್ಳೇದು ಅಂತ ಇಲ್ಲಿ ಹೇಳ್ಸುತ್ತೆ. ಆಮೇಲೆ ಇಲ್ಲಿ ಸಾರಿ ಹೇಳ್ತಾನೆ, ತಿರ್ಗಾ 5 ನಿಮಿಷಕ್ಕೆ ಮತ್ತೆ ಅದನ್ನೇ ಮಾಡ್ತಾನೆ ಅಂತ ಅಂದ್ಬಿಟ್ಟು ಇಲ್ಲಿ ರಜತ್ ಅವ್ರು ಹೇಳ್ತಾರೆ. ಇವ್ರೇನ್ ಯಾವ್ದಕ್ಕೂ ಸಾರಿನೇ ಇಲ್ಲ, ಮತ್ತೆ ಅದೇ ತಪ್ಪು ಮಾಡೇ ಇಲ್ಲ ಅಂತ ಕಾಣಿಸುತ್ತೆ. ಅವರು ಮಾಡಿದ್ರೆ ಎಲ್ಲಾ ಕರೆಕ್ಟು, ಗಿಲ್ಲಿ ಮಾಡಿದ್ರೆ ಎಲ್ಲಾ ತಪ್ಪು. ಒಟ್ನಲ್ಲಿ ಈ ಒಂದು ಸ್ಟೇಟ್ಮೆಂಟ್ಗೆ ಯಾರ್ಯಾರು ಏನೇನ್ ಮಾತಾಡಿದಾರೆ ಅಂತ ಇಲ್ಲಿ ಗೊತ್ತಾಗ್ತದೆ. ಇನ್ನು ಇಲ್ಲಿ ಕೊನೆಯದಾಗಿ ಜಾನ್ವಿ ಅವ್ರು ಹೇಳ್ತಾರೆ, ಮಿಸ್ಟೇಕ್ ಹೈಲೈಟ್ ಆಗ್ತದೆ ಅಂದಾಗ ನಮ್ಮೊಂದು ಎಫರ್ಟ್ ಎಲ್ಲ ಹಾಳಾಗೋಯ್ತು ಅಂತಂದ್ಬಿಟ್ಟು. ಇಲ್ಲಿ ಇವರು ಕೂಡ ಹಿಂದೆ ಒಂದು ಮುಂದೆ ಒಂದು ಮಾತಾಡ್ದಂಗೆ ಆಯ್ತು. ಜಾನ್ವಿ ಅವರು ಕೂಡ ಇಲ್ಲಿ ರೋಸ್ಟ್ ಮಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿ ರೋಸ್ಟ್ ಮಾಡ್ದೆ ಗಿಲ್ಲಿ, ಸಖತ್ತಾಗಿ ಆಡ್ದೆ ಗಿಲ್ಲಿ ಅಂತ ಅಂದ್ಬಿಟ್ಟು ಮಾತಾಡಿದ್ರು ಜಾನ್ವಿ ಅವರು. ಆದ್ರೆ ಇಲ್ಲಿ ನೋಡಿ ಯಾವ ರೀತಿ ಹೇಳ್ತಾ ಇದಾರೆ ಅಂತ ಅಂದ್ಬಿಟ್ಟು ಅವರೆಲ್ಲಾ ಎಫರ್ಟ್ ಕೂಡ ಇಲ್ಲಿ ಗಿಲ್ಲಿಯವರಿಂದ ಹಾಳಾಗೋಯ್ತು ಅಂತ ಅಂದ್ರು. ಇವ್ರೇನು ಕೂಡ ಮಿಸ್ಟೇಕೇ ಮಾಡಿಲ್ಲ, ಇವ್ರೇನು ಕೂಡ ಬಾಯ್ ತಪ್ಪು ಅಂದೇ ಇಲ್ಲ. ಬಟ್ ಈ ಒಂದು ಕಾನ್ಸೆಪ್ಟ್ ಇದ್ದಾಗ ರೋಸ್ಟ್ ಮಾಡಿ ಅದು ಮಾಡಿ ಅಂತ ಹೇಳಿದ್ರು, ಎಲ್ಲರೂ ಕೂಡ ಎಫರ್ಟ್ ಹಾಕಿದ್ರು. ಬಟ್ ಗಿಲ್ಲಿಯವ್ರಿಗಾದ ಅವಮಾನದ ಬಗ್ಗೆ ಯಾರಿಗೂ ಕೂಡ ಬೇಜಾರೇ ಇಲ್ಲ ಅಂತ ಕಾಣಿಸುತ್ತೆ. ಅಟ್ ಇವಾಗ ಏನ್ ಪ್ರೋಮೋ ಬಿಟ್ಟಿದ್ದಾರೆ, ಆ ಒಂದು ಪ್ರೋಮೋದಲ್ಲಿ ಗೊತ್ತಾಗ್ತದೆ ಇಲ್ಲಿ ಜಾಸ್ತಿ ಕ್ಲಾಸ್ ಸಿಗ್ತಿರೋದು ಗಿಲ್ಲಿ ನಟ ಅವ್ರಿಗೆ ಅಂತ ಅಂದ್ಬಿಟ್ಟು. ಹೌದು, 2 ಪಾಯಿಂಟ್ ಅಲ್ಲಿ ನೋಡಕ್ ಹೋದ್ರೆ 2 ಪಾಯಿಂಟ್ ಅಲ್ಲಿ ತಪ್ಪಾಗಿ ಮಾತಾಡಿದ್ದಾರೆ, ಅದಕ್ಕೆ ಇಮಿಡಿಯೇಟ್ ಆಗಿ ಸಾರಿ ಕೂಡ ಇಲ್ಲಿ ಕೇಳಿದ್ದಾರೆ. ಅದನ್ನ ನೋಡಿ ಮನ್ಸಲ್ಲೇ ಇಟ್ಕೊಂಡು ಯಾವ ರೀತಿ ಒಬ್ಬೊಬ್ರು ಅವ್ರ ಮನ್ಸಲ್ಲಿ ಏನಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ಅವ್ರು ಟಾಂಟ್ ಕೊಟ್ಟಿದ್ದು ನಮಗೆ ತಗೊಳಕ್ ಆಗ್ಲಿಲ್ಲ ಅಂತ ಬಿಟ್ಟು. ನಿಜ ಹೇಳ್ಬೇಕಂತಂದ್ರೆ ಇವ್ರುಗಳೇ ಅಂದ್ರೆ ಏನ್ ಬಂದಿದ್ದಾರೆ ಗೆಸ್ಟ್ಗಳು, ಇವ್ರುಗಳೇ ಸಿಕ್ಕಾಪಟ್ಟೆ ಅವ್ರಿಗೆ ಟಾಂಟ್ ಕೊಟ್ಟಿದ್ದು, ಗಿಲ್ಲಿಯವರು ತಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ರಿವರ್ಸ್ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದಾರೆ ತ್ರಿವಿಕ್ರಮ್ ಅವರು. ಒಟ್ನಲ್ಲಿ ಇಲ್ಲಿ ಗಿಲ್ಲಿಯವ್ರ ಮುಖ ಅಂತೂ ಫುಲ್ ಸಪ್ಪೆ ಆಗ್ಬಿಟ್ಟಿದೆ. ಕಾಮಿಡಿಗೆ ಬ್ರೇಕ್ ಬೀಳುತ್ತಾ ಅಂತಂದ್ರೆ ಆಲ್ಮೋಸ್ಟ್ ಈ ವೀಕ್ ನಾವೇನ್ ನೋಡಿದ್ವಿ ಅಲ್ಲಿ ಬ್ರೇಕ್ ಬಿದ್ದಿತ್ತು ಸ್ವಲ್ಪ ಕಡೆ, ಇನ್ನು ನೆಕ್ಸ್ಟ್ ವೀಕ್ ಅಲ್ಲಿ ಬ್ರೇಕ್ ಬೀಳಲ್ಲ ಅಂತ ಅನಿಸ್ತದೆ. ವೀಕ್ಷಕರೇ, ಸದ್ಯ ಈ ಒಂದು ಪ್ರೋಮೋ ನೋಡಿ ನಿಮ್ಗೆ ಏನ್ ಅನಿಸ್ತು? ಯಾಕಂತಂದ್ರೆ ಕೆಲವೊಂದ್ಸತಿ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಹೇಳ್ತಾರಲ್ಲ. ಕೆಲವೊಂದ್ಸತಿ ಪ್ರೋಮೋದಲ್ಲಿ ಇರೋ ಪ್ರಕಾರ ನಾವು ಎಪಿಸೋಡ್ ಅಲ್ಲಿ ಇರಲ್ಲ, ಆಲ್ಮೋಸ್ಟ್ ಅದೇ ಇಲ್ಲಿ ಸ್ವಲ್ಪ ಗೊತ್ತಾಗ್ತದೆ. ಇಲ್ಲಿ ಜಾಸ್ತಿ ಕ್ಲಾಸ್ ಗಿಲ್ಲಿಯವರಿಗೆ ಸಿಕ್ಕಿದ್ಯಾ, ಮಿಕ್ಕಿರೋರು ಎಲ್ರಿಗೂ ಕೂಡ ಸಿಕ್ಕಿದ್ಯಾ ಅಂತ ಕಾದು ನೋಡ್ಬೇಕಿದೆ. ನೋಡೋಣ, ನಿಧಾನಿಸಿ ನೋಡ್ಬೇಕಲ್ಲ, ಹೆಂಗಿದ್ರು ಎಪಿಸೋಡ್ ಸ್ವಲ್ಪ ಹೊತ್ತಲ್ಲೇ ಪ್ರಸಾರ ಆಗುತ್ತೆ, ಯಾರ್ಯಾರಿಗೆ ಯಾವ್ಯಾವ ರೀತಿ ಇಲ್ಲಿ ಕ್ಲಾಸ್ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ವೀಕ್ಷಕರೇ, ಈ ಒಂದು ಪ್ರೋಮೋ ನೋಡಿ ನಿಮ್ಗೆ ಏನಿಸ್ತು, ಇಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.